Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ವಿಶೇಷವಾದ ಒಂದು ನವಪುಂಜರಂ ಅಂದರೆ ನವಗುಂಜರಂ ಅಂತ ಕೂಡ ಕರಿತೀವಿ. ಈ ಫೋಟೋವಿನ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಸುಮಾರು ಜನಕ್ಕೆ ಇದರ ಬಗ್ಗೆ ಗೊತ್ತಿರಬಹುದು, ಗೊತ್ತಿಲ್ಲದೆ ಕೂಡ ಇರಬಹುದು. ಸ್ನೇಹಿತರೆ, ನೋಡಬಹುದು ನೀವು ಈ ಫೋಟೋವನ್ನು ನಮ್ಮ ಮನೆಗಳಲ್ಲಿ ಹಾಕ್ಕೊಂಡಾಗ ಅಥವಾ ನಮ್ಮ ವಾಲ್ಪೇಪರಲ್ಲಿ, ನಮ್ಮ ಫೋನಲ್ಲಿ ಇಟ್ಕೊಂಡಾಗ ಕೋರಿಕೆಗಳು ಬೇಗ ನೆರವೇರುತ್ತೆ. ನಾವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಅಷ್ಟು ಶಕ್ತಿಶಾಲಿಯಾದಂಥ ಒಂದು ಎಲ್ಲ ಪ್ರಾಣಿಗಳು ಅಂದರೆ ನವಗುಂಜರಂ ಅಂದರೆ 9 ಪ್ರಾಣಿ ಪಕ್ಷಿಗಳು ಕೂಡಿರುವಂಥ ಒಂದು ದೇಹವನ್ನು ನಾವು ಈ ಹೆಸರಿನಿಂದ ಕರಿತೀವಿ. ಅದರ ವಿಶೇಷತೆ ಏನು ಅಂದರೆ, ನಾವು ಏನೇ ಒಂದು ಮನಸ್ಸಿನಲ್ಲಿ ಅಂದುಕೊಂಡ್ರು ಅಥವಾ ನಮಗೆ ಸಮಸ್ಯೆಗಳು ಜಾಸ್ತಿ ಆದಾಗ ಕೂಡ ಇದನ್ನು ಕಣ್ಮುಚ್ಕೊಂಡು ಒಂದು ಪ್ರಾರ್ಥನೆ ಮಾಡುತ್ತಾ ಅದಾದ ಮೇಲೆ ನಾವು ಈ ಫೋಟೋವನ್ನು ಒಂದು 5 ನಿಮಿಷ ನೋಡಿದ್ದೇ ಆದರೆ ಸಮಸ್ಯೆಗಳು ಬೇಗ ಬಗೆಹರಿಯುವಂಥದ್ದಾಗುತ್ತೆ ಅನ್ನೋದು ಬಹಳ ದೊಡ್ಡ ನಂಬಿಕೆ. ಇದು ನಮಗೆ ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಸುಮಾರು ಜನಕ್ಕೆ ಸ್ನೇಹಿತರೆ, ನಮ್ಮ ಮನೆ ಅಭಿವೃದ್ಧಿ ಆಗೋದಕ್ಕೆ ನಾವು ವಾಸ್ತು ಪ್ರಕಾರ ಕೂಡ ಎಲ್ಲವೂ ನೋಡ್ಕೊಳ್ತೀವಿ. ಕೆಲವೊಬ್ಬರು ನೋಡ್ತಾರೆ, ನೋಡೋದು ಇಲ್ಲ. ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಇಷ್ಟ ಇದ್ದರೆ ನೀವು ಆ ನಂಬಿಕೆ ಅನ್ನೋದಿದ್ದರೆ ನೋಡಬಹುದು. ಕೆಲವರಿಗೆ ಅವರ ಜೀವನವೇ ಬದಲಾಗುತ್ತೆ. ಕೆಲವೊಂದು ಮನೆಗಳಿಂದ ಇನ್ನೊಂದು ಮನೆಗೆ ನಾವು ಶಿಫ್ಟ್ ಆದಾಗ ತುಂಬ ಚೆನ್ನಾಗಿರುತ್ತೆ. ಹಾಗೂ ಮನೆಯಲ್ಲಿ ನಾವು ಇದೇ ವಸ್ತುಗಳು ಈ ದಿಕ್ಕಿನಲ್ಲೇ ಇರಬೇಕು, ಈ ರೀತಿ ನಾವು ಅದನ್ನು ಒಂದು ಡೆಕೋರೇಟಿವ್ ಒಂದು ಅರೇಂಜ್ ಮಾಡ್ಕೊಂಡಿರ್ತೀವಿ. ಮನೆಯಲ್ಲಿ ತುಂಬ ಜನಕ್ಕೆ ಒಂದು ಆಸಕ್ತಿ ಅನ್ನೋದು ಇರುತ್ತೆ. ಈ ವಸ್ತುಗಳು ಇದೇ ದಿಕ್ಕಿನಲ್ಲಿದ್ದರೆ ನಮಗೆ ಚೆನ್ನಾಗಿರುತ್ತೆ, ಮನಸ್ಸಿಗೂ ಕೂಡ ಸಮಾಧಾನ. ಹೌದು ಸ್ನೇಹಿತರೆ, ಇದು ನಿಜ ಕೂಡ. ಯಾಕಂದರೆ ಕೆಲವೊಂದು ವಸ್ತುಗಳನ್ನು ನಾವು ಯಾವುದೋ ಒಂದು ರೀತಿಯಲ್ಲಿ ಚೆಲ್ಲಾಪಿಲ್ಲಿ ಮಾಡಿ ಮನೆಗಳಲ್ಲಿ ಸರಿಯಾಗಿ ಅರೇಂಜ್ ಮಾಡ್ಕೊಳ್ಳದೆ ಇದ್ದರೆ ಮನೆಯನ್ನು ನೀವು ನೋಡೋದಕ್ಕೂ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಸಮಯ ನಾವು ಮನೆಯಲ್ಲಿ ಕುತ್ಕೊಂಡಿದ್ರು ಕೂಡ ಒಂದು ಪೀಸ್ಫುಲ್ಲಾಗಿ ಕೂಡ ಇರೋದಿಲ್ಲ. ಏನೋ ಒಂಥರ ಗಜಿಬಿಜಿ, ಹೋಗ್ಬಿಡ್ಬೇಕು ಮನೆಯಿಂದ ಆಚೆ ಅನ್ನುವ ರೀತಿ ನಮಗಿರುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲೂ ಕೂಡ ಇದು ತುಂಬಾ ಏಳಿಗೆಯನ್ನು ತಂದುಕೊಡುವಂಥ ಶಕ್ತಿದಾಯಕವಾದ ಒಂದು ಫೋಟೋ ಅಂತ ಹೇಳ್ತೀನಿ. ಇದು ಮನೆಗಳಲ್ಲಿ ಎಲ್ಲಿ ಹಾಕ್ಕೊಳ್ತಾರೆ ಅಂದರೆ, ಮನೆಯ ಹೊರಗಡೆ ಎಂಟ್ರೆನ್ಸ್ ಇರುತ್ತಲ್ವ, ಮುಖ್ಯ ದ್ವಾರ, ಸಿಂಹದ್ವಾರ ಅಂತ ಹೇಳ್ತೀವಲ್ವ, ಸಿಂಹದ್ವಾರದ ಮುಂದೆ ಕೂಡ ಹಾಕ್ಕೊಳ್ತಾರೆ. ಹಾಗೂ ಅದರ ಗೋಡೆ ಮೇಲೆ, ವಾಲ್ ಮೇಲೆ ಕೂಡ ಹಾಕ್ಕೊಳ್ತಾರೆ. ಅಥವಾ ಮನೆಯಲ್ಲಿ ಲಿವಿಂಗ್ ರೂಮ್ ಅಂತ ಇರುತ್ತಲ್ವ, ಅದರಲ್ಲೂ ಕೂಡ ಅದರ ಪಕ್ಕದಲ್ಲಿ ಕೂಡ ಒಂದು ಸೋಫಾ ಆ ಥರ ಅರೇಂಜ್ ಮಾಡ್ಕೊಂಡಿದ್ರೆ ಆ ಜಾಗದಲ್ಲೂ ಕೂಡ ಹಾಕ್ಕೊಳ್ತಾರೆ. ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ಮನೆಗೂ ತಗೊಂಡು ಬಂದರೂ ಕೂಡ ತುಂಬಾ ಒಳ್ಳೆಯದು. ಇದನ್ನೇನು ನಾವು ದೇವ್ರ ಮನೆಯಲ್ಲೆಲ್ಲ ಇಡೋದಿಲ್ಲ. ನೋಡೋದಕ್ಕೆ ನೋಡಿ ಈ ರೀತಿ ಇರುತ್ತೆ. ನೀವು ಡಿಸ್ಪ್ಲೇ ಆಗ್ತಾ ಇದೆ, ನೋಡಬಹುದು. ಇದರಲ್ಲಿ ಹಾವು, ಹುಲಿ, ಸಿಂಹ ಮತ್ತು ಆ ಕೋಳಿದು ಮುಖ ಪ್ರತಿಯೊಂದು ಕೂಡ ಇದರಲ್ಲಿ ಇರೋದ್ರಿಂದ, ಆ ನವಿಲು ಎಲ್ಲವೂ ಕೂಡಿ ಇರೋದ್ರಿಂದ ನವಗುಂಜರಂ ಅಂತ ಕೂಡ ನಾವು ಕರಿತೀವಿ ಇದನ್ನು. ಇದು ತುಂಬಾ ವಿಶೇಷತೆ ಇದೆ. ಇದನ್ನು ನೋಡಿದಾಗ ಸ್ನೇಹಿತರೆ, ನೋಡಿಕೊಂಡು ನಮಗೆ ಹಠಾತ್ತಾಗಿ ಏನಾದರೂ ನಾವು ಎಲ್ಲಾದರೂ ಹೊರಗಡೆ ಹೋಗುವಾಗ ಸಡನ್ನಾಗಿ ನಮ್ಗೆ ಏನಾದರೂ ಪ್ರಾಬ್ಲಮ್ ಬರ್ತಾ ಇದೆ, ಸಮಸ್ಯೆಗಳಿಂದ ನಾವು ಹೊರಗಡೆ ಬರಬೇಕು ಅಥವಾ ಮನೆಯಲ್ಲೇ ಇರ್ತೀವಿ, ಆ ಸಮಸ್ಯೆಗಳಿಂದ ನಮಗೆ ಏನಾದರೂ ಒಂದು ಮಾರ್ಗ ಸೂಚಿಸಬೇಕು ಅಂತ ಕೇಳಿಕೊಂಡಾಗ ಈ ಫೋಟೋವನ್ನು ನಾವು ನೋಡ್ತಾ ನಮ್ಮ ಮನಸ್ಸಿನಲ್ಲಿರುವ ಎಲ್ಲ ಗೊಂದಲಗಳು ಕೂಡ ದೂರ ಆಗುವಂಥದ್ದು. ಯಾಕಂದರೆ ಗೊಂದಲಕ್ಕೆ ಒಂದು ಫುಲ್ ಸ್ಟಾಪ್ ಇಕ್ಕುವಂಥ ಶಕ್ತಿ ಈ ಫೋಟೋಗೆ ಇದೆ. ನಮ್ಮ ಮನೆಗಳಲ್ಲಿ ನಾವು ನೋಡಬಹುದು, ಕೆಲವೊಂದು ಮಂಚದ ಕೆಳಗೆ ಕೆಲವು ವಸ್ತುಗಳನ್ನು ಸೇರಿಸಿ ಇಟ್ಬಿಟ್ಟಿರ್ತೀವಿ. ಎಲೆಕ್ಟ್ರಿಕ್ ವಸ್ತುಗಳು ಹಾಗೆ ಕತ್ತಲು ತುಂಬಿಕೊಂಡಿರುತ್ತೆ, ಇಲ್ಲದೇ ಇರುವಂಥ ಪಾತ್ರೆ ಸಾಮಾನುಗಳ ಎಲ್ಲ ತುಂಬಿಸಿಟ್ಟಿರ್ತೀವಿ. ಅಲ್ಲಿ ಗಾಳಿ ಆಡೋದಿಲ್ಲ, ನೆಗೆಟಿವ್ ಅನ್ನೋದು ತುಂಬಿಕೊಂಡಿರುತ್ತೆ. ಅಥವಾ ನಮ್ಮ ಹಿರಿಯರು ದೈವಾಧೀನ ಆಗಿರ್ತಾರೆ, ಅವರ ಫೋಟೋ ಒಂದು ಡೈರೆಕ್ಷನ್ನಲ್ಲಿರುತ್ತೆ, ಮಿರರ್ ಒಂದು ಡೈರೆಕ್ಷನ್ನಲ್ಲಿರುತ್ತೆ, ಫೋಟೋಗಳನ್ನು ಕೂಡ ಬೇರೆ ರೀತಿಯಲ್ಲಿ ಇಟ್ಟಿರ್ತೀವಿ. ಈ ಥರ ಅರೇಂಜ್ ಮಾಡಿರ್ತೀವಿ, ನೀವು ನೋಡಬಹುದು. ಗೊತ್ತಿಲ್ಲದೆ ಹೆಂಗಂದರೆ ಹಂಗೆ ನಾವು ಇಟ್ಕೊಂಡಿರೋದ್ರಿಂದ ಕೂಡ ಅದರ ಪ್ರಭಾವ ಕೂಡ ನಮ್ಮ ಮೇಲೆ ಬೀರುತ್ತೆ, ತುಂಬ ದೊಡ್ಡದಾಗಿ ಬೀರುತ್ತೆ ಸ್ನೇಹಿತರೆ. ಹೌದು, ಅದಕ್ಕೋಸ್ಕರನೇ ಕೆಲವೊಂದು ವಸ್ತುಗಳನ್ನು ಕೂಡ ನೀವು ಗಮನಿಸಬಹುದು. ನಮಗೆ ಯಾರಾದರೂ ಗಿಫ್ಟ್ ಏನಾದರೂ ಕೊಟ್ಟಾಗ ಅಥವಾ ನಾವೇ ತಗೊಂಡು ಬಂದಾಗಲೂ ಕೂಡ ಅದು ತುಂಬ ಪುಟ್ಟ ವಸ್ತು ಆಗಿರಬಹುದು, ಆದರೆ ಅದು ದೊಡ್ಡ ಪರಿವರ್ತನೆಯನ್ನು ತಂದುಕೊಡುತ್ತೆ ನಮಗೆ. ಆದ ಕಾರಣ ಇದನ್ನು ನೀವು ಮನಸ್ಸಲ್ಲಿ ಏನೋ ಒಂದು ಕೋರಿಕೆ ಇರುತ್ತೆ ಅಥವಾ ಸಮಸ್ಯೆ ಅನ್ನೋದು ಇರುತ್ತಲ್ವ, ಅಂಥ ಸಂದರ್ಭಗಳಲ್ಲಿ ನಾವು ಕೆಲವೊಂದು ಬಾರಿ ಎಲ್ಲಾದರೂ ಆಚೆ ಹೋಗುವಾಗ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಈ ಥರ ಹೇಳೋದಕ್ಕಾಗೋದಿಲ್ಲ, ಸಮಸ್ಯೆಗಳು ಅನ್ನೋದು ಹೇಳಿ ಕೇಳಿ ಬರೋದಿಲ್ಲ. ಅಂಥ ಸಂದರ್ಭಗಳಲ್ಲೂ ಕೂಡ ನೀವು ಬೆಳಗ್ಗೆ ಎದ್ದಾಗಲೂ ಕೂಡ ಇದನ್ನು ಒಂದು ಸ್ವಲ್ಪ ಸಮಯದವರೆಗೂ ಇದನ್ನು ಸ್ಕ್ರೀನ್ಶಾಟ್ ಹೊಡೆದು ಕೂಡ ನೀವು ಇಟ್ಕೊಂಡು ನೋಡ್ಕೊಳ್ಬಹುದು. ಅಥವಾ ನಿಮ್ಮ ಮನೆಗೆ ನೀವು ತಗೊಂಡು ಬರ್ತೀರ ಅಂದರೆ ಪುಟ್ಟದಾಗೂ ಕೂಡ ಒಂದು ಚಿಕ್ಕದಾಗಿ ವಾಲ್ ಮಾಡಿಸ್ಕೊಂಡು ಇದನ್ನು ನೀವು ವಾಲ್ ಮೇಲೆ ಹಾಕ್ಕೊಳ್ಬಹುದು ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ನೀವು ನಿಮ್ಮ ಮೇಯ್ನ್ ಡೋರ್ ಹತ್ರ, ಸಿಂಹದ್ವಾರದ ಹತ್ತಿರ ಹಾಕ್ಬಿಟ್ಟು ಅದನ್ನು ಒಂದು ಫಿಕ್ಸ್ ಮಾಡಿಬಿಟ್ಟು ಮನೆಯ ಹೊರಗಡೆ ಎಲ್ಲಾದರೂ ನೀವು ಪ್ರಯಾಣ ಬೆಳೆಸ್ತಾ ಇದ್ದೀರಾ ಅಥವಾ ಪ್ರತಿನಿತ್ಯ ಕೆಲಸಕ್ಕೆ ಡ್ಯೂಟಿಗೆ ಹೋಗ್ತಾ ಇರ್ತೀರಲ್ವ, ಆ ಸಂದರ್ಭಗಳಲ್ಲಿ ನಿಮ್ಮ ಮನೆಯ ಬಲಗಡೆ ನೀವು ಮನೆಯಿಂದ ಹೊರಗಡೆ ಹೋಗುವಾಗ ಬಲಗಡೆ ಇರುವ ರೀತಿ ಅಥವಾ ಮೇಲೆ ಸಿಂಹದ್ವಾರದ ಮೇಲೆ ಇರುವ ರೀತಿ ಅರೇಂಜ್ ಮಾಡ್ಕೊಳ್ಬಹುದು. ಪುಟ್ಟದಾಗಿದ್ದರೂ ಕೂಡ ನೀವು ಅದನ್ನು ಲ್ಯಾಮಿನೇಷನ್ ಮಾಡಿಕೊಂಡು ಆ ಒಂದು ವಾಲ್ಗೆ ಹಾಕ್ಕೊಂಡಾಗ ಕೂಡ ಅದು ನಮಗೆ ತುಂಬಾ ಒಂದು ಸುಖ ಶಾಂತಿ ಅನ್ನೋದು ತಂದುಕೊಡುತ್ತೆ, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ, ಸಮೃದ್ಧಿಯಿಂದ ಆ ಮನೆಯಲ್ಲಿ ಇರುವಂಥ ಎಲ್ಲರೂ ಕೂಡ ಚೆನ್ನಾಗಿರ್ತಾರೆ. ಯಾಕಂದರೆ ಈ ಫೋಟೋಗೇ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಯಾರು ಬೇಕಾದರೂ ಕೂಡ ನಂಬಿಕೆಯಿಂದ ಇದನ್ನು ನೀವು ಮನಸ್ಸಲ್ಲಿ ಏನಾದರೂ ಸಮಸ್ಯೆಗಳಿದ್ದಾಗ ಹೇಳಿಕೊಂಡು ಈ ಫೋಟೋವನ್ನು ನೋಡಿ ಅದರ ಪ್ರಭಾವ ಯಾವ ಥರ ಇರುತ್ತೆ ಅನ್ನೋದು ನೀವು ಗಮನಿಸಬಹುದು. ಪ್ರತಿನಿತ್ಯ ಕೂಡ ನಾವು ಇದಕ್ಕೇನು ಜಾಸ್ತಿ ಸಮಯ ಇಡೋದು ಇಲ್ಲ, ಒಂದೆರಡು ಮೂರು ನಿಮಿಷ ಕೂಡ ಇದನ್ನು ನೋಡ್ಕೊಳ್ತಾ, ಯಾಕಂದರೆ ನಮ್ಮ ಫೋನಲ್ಲೇ ಇರುತ್ತೆ, ನೋಡಿಕೊಂಡು ನಾವು ಇದನ್ನು ಹೇಳಬಹುದು. ನವಗುಂಜರಂ, ನವಗುಂಜರಂ ಅಂತ ಇದರ ಹೆಸರು ಆಗಿರೋದ್ರಿಂದ ಇದನ್ನು ಹೇಳ್ಕೊಳ್ತಾ ಸಮಸ್ಯೆಯನ್ನು ಹೇಳ್ಕೊಳ್ಳಿ. ಒಂದು ವೈಬ್ರೇಷನ್ ಅನ್ನೋದು ಯಾವ ಥರ ಇರುತ್ತೆ ಅಂತ ನೀವು ಗಮನಿಸಬಹುದು ಸ್ನೇಹಿತರೆ. ಸುಲಭವಾಗಿರುತ್ತೆ, ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.